ಹೌದು, ನೀವು ನೋಡ್ತಾ ಇರೋದು ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ಪಟ್ಟಣದ ಗೂಳೂರು ಸರ್ಕಲ್. ಮಳೆ ಬಂದರೆ ಸಾಕು, 3-4 ಗಂಟೆಗಳ ಕಾಲ ಗೂಳೂರು ಸರ್ಕಲ್ನಲ್ಲಿ ಸಂಚರಿಸುವ ವಾಹನ ಸವಾರರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಛೀಮಾರಿ ಹಾಕುತ್ತಾ ಸಂಚರಿಸುತ್ತಾರೆ. ಇದೇನಪ್ಪ, ಮೊನ್ನೆ ತಾನೇ ರಸ್ತೆ ಅಗಲೀಕರಣ, ಡಾಂಬರೀಕರಣ ಎಲ್ಲ ಮುಗಿದು ಹೊಸ ರಸ್ತೆಯಲ್ಲಿ ಸಂಚರಿಸುತ್ತಿದ್ದರು. ಮಳೆ ಬಂದಾಗ ಮಾತ್ರ ಮಳೆ ನೀರು 3-4 ಗಂಟೆಗಳು ವಾಹನ ಸಂಚಾರಕ್ಕೆ ತೊಂದರೆ ಆಗುತ್ತಿದೆ. ನೀರು ರಭಸವಾಗಿ ಹಾದು ಹೋಗುವ ಮಾರ್ಗವೇ ಇಲ್ಲದಂತೆ ಆಗಿದೆ. ಡಾಂಬರೀಕರಣವಾದ ನಂತರ ಇದು ಮೂರನೇ ಬಾರಿ ಮಳೆ ಬಂದರೆ ಚಿಕ್ಕ ಕೆರೆಯಾಗಿ ಮಾರ್ಪಾಡು ಆಗುತ್ತಿದೆ ಎಂದು ವಾಹನ ಸವಾರರು, ಅಂಗಡಿಗಳ ಮಾಲೀಕರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಛೀಮಾರಿ ಹಾಕುತ್ತಿದ್ದಾರೆ. ಹೀಗಿರುವಾಗ ಇತ್ತ ಬಾಗೇಪಲ್ಲಿ ತಾಲೂಕಿನ ಶ್ರೀ ಕ್ಷೇತ್ರ ಗಡದಿಂನಲ್ಲಿ ಕೂಡ ಇಂತಹದೇ ಪರಿಸ್ಥಿತಿ ಎದುರಾಗಿದೆ. ಶ್ರೀ ಕ್ಷೇತ್ರ ಗಡದಿಂನಲ್ಲಿ ಕೂಡ ಇಂದು ಧಾರಾಕಾರವಾಗಿ ಸುರಿದಂತಹ ಮಳೆ ನೀರು ಒಳಚರಂಡಿಗಳು ತುಂಬಿ ಕೊಳಚೆ ನೀರು ರಸ್ತೆ ಮಾರ್ಗದಲ್ಲಿ ಇರುವಂತಹ ಮನೆಗಳ ಮುಂದೆ ಹರಿಯುತ್ತಿರುವುದರಿಂದ ಗಬ್ಬುನಾಥ ಬೀರುತ್ತಿದ್ದರು. ತಲೆ ಕೆಡಿಸಿಕೊಳ್ಳದೆ ಇರುವಂತಹ ಪಂಚಾಯಿತಿ ಸಿಬ್ಬಂದಿಗಳು ಇತ್ತ ಕೊಳಚೆ ನೀರು ಹಾದು ಹೋಗಲು ಮಾರ್ಗವಿಲ್ಲದೆ ಸೊಳ್ಳೆಗಳ ಕಾಟ ಹೆಚ್ಚಾಗುತ್ತಿದೆ. ವೃದ್ಧರು, ಚಿಕ್ಕ ಮಕ್ಕಳಿಗೆ ಸಾರ್ವಜನಿಕರು ಓಡಾಡುವ ಪ್ರದೇಶದಲ್ಲಿ ಈ ಅವ್ಯವಸ್ಥೆ ಕಾಣುತ್ತಿದೆ ಎಂದು ಗ್ರಾಮಸ್ಥರು ಗೋಳಾಡುತ್ತಿದ್ದಾರೆ. ಈಗಲಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆದರೂ ಕೂಡಲೇ ಇತ್ತ ಗಮನ ಹರಿಸುತ್ತಾರೋ ಇಲ್ಲವೋ ಕಾದು ನೋಡಬೇಕಿದೆ.